ಎಸ್, ನಮಸ್ಕಾರ ಸ್ನೇಹಿತರೆ, ತಮ್ಮೆಲ್ಲರೂ ಕೂಡ ಮತ್ತೊಮ್ಮೆ KR Tutorialsಗೆ ಪ್ರೀತಿಯ ಸ್ವಾಗತವನ್ನು ಕೋರ್ತಾ, ಟಿ ಇ ಟಿ ನೋಟಿಫಿಕೇಶನ್ ಆಗಿದೆ. ಈಗ ಅಪ್ಲಿಕೇಶನ್ಸನ್ನು ಹಾಕುವಂತಹ ಸಿದ್ಧತೆಯಲ್ಲಿ ನಾವೆಲ್ಲರೂ ಕೂಡ ಇದ್ದೇವೆ. ಸೊ ಈ ಒಂದು ನಿಟ್ಟಿನಲ್ಲಿ ಆನ್ಲೈನ್ ಅರ್ಜಿಯನ್ನು ಸಲ್ಲಿಸಬೇಕಾದ್ರೆ ನಮ್ಮ ಬಳಿ ಇರಲೇಬೇಕಾದಂಥ ದಾಖಲೆಗಳು ಯಾವುವು, ಇದರ ಬಗ್ಗೆ ಮಾಹಿತಿ ನಮಗೆ ಗೊತ್ತಿರಬೇಕಾಗತ್ತೆ. ಏಕೆಂದರೆ ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಬಳಿ ಇನ್ ಕೇಸ್ ಇಲ್ಲ ಅಂದರೆ ಅವುಗಳನ್ನು ಸಿದ್ಧ ಮಾಡ್ಕೊಳ್ಬೇಕಾಗತ್ತೆ. ಸೊ ಆ ನಿಟ್ಟಿನಲ್ಲಿ ಈ ಒಂದು ವಿಡಿಯೋ ಅತ್ಯಂತ ಪ್ರಮುಖವಾಗಿರುತ್ತೆ. ನೀವು ಏನಾದರೂ ಕೂಡ ಆನ್ಲೈನ್ ಅರ್ಜಿಯನ್ನು ಸಲ್ಲಿಸೋದಕ್ಕೆ ರೆಡಿ ಇದ್ರಿ ಅಂತಂದರೆ ಈ ದಾಖಲೆಗಳ ಬಗ್ಗೆ ನಿಮಗೆ ತಿಳಿದಿರಬೇಕಾಗತ್ತೆ. ಆ ಕಾರಣಕ್ಕೋಸ್ಕರ ಈ ವಿಡಿಯೋವನ್ನು ಕಂಪ್ಲೀಟಾಗಿ ನೋಡ್ಕೊತ ಹೋಗಿ. ಸೊ ಯಾವೆಲ್ಲ ದಾಖಲೆಗಳು ನಮ್ಮ ಬಳಿ ಇರಬೇಕು ಅನ್ನೋ ಸಂಬಂಧಪಟ್ಟಂಥ ಸಮಗ್ರ ಮಾಹಿತಿನ ಕೊಡ್ತಾ ಹೋಗ್ತೀನಿ. ಹಾಗಾಗಿ ಯಾವ ಒಂದು ನಿಮಿಷದಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ ಅಂತ ಹೇಳ್ತಾ, ಹಾಗೆ ನಮ್ಮ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀವಿ ಸರ್, ನಾವು ಯಾವತ್ತೂ ಕೂಡ ನೋಡಲ್ಲ, ಇವತ್ತೇ ನೋಡ್ತಾ ಇದೀವಿ ಅನ್ನೋದಾದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏಕೆಂದರೆ ನೀವು ಈ ಒಂದು ಟಿ ಇ ಟಿಗೆ ಸಂಬಂಧಪಟ್ಟಂತೆ ಅಪ್ ಟು ಎಕ್ಸಾಮ್ವರೆಗೂ ಮತ್ತು ನಿರಂತರವಾಗಿ ನಿಮಗೆ ಎಕ್ಸಾಮ್ಗೆ ಸಂಬಂಧಪಟ್ಟಂತೆ ನಿಮಗೆ ಮಾರ್ಗದರ್ಶನವನ್ನು, ಅನೇಕ ರೀತಿಯ ಕ್ವಶನ್ ಪೇಪರ್ಗಳನ್ನು ನಿಮಗೆ ತ್ರೀ ಸಿಕ್ಸ್ಟಿ ಡಿಗ್ರಿಯಲ್ಲಿ ವಿಶ್ಲೇಷಣೆ ಮಾಡ್ತಾ ಇರ್ತೀವಿ. ಅದರ ಒಂದು ಅಗತ್ಯತೆ ಎಷ್ಟಿರುತ್ತೆ ಅಂತ ನಿಮಗೆ ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ ನಮ್ಮ ಚಾನಲನ್ನು ಅಗತ್ಯತೆ. ಸೊ ಆ ನಿಟ್ಟಿನಲ್ಲಿ ಬೇಗ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣುವಂಥ ಒಂದು ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಹಾಗೆ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಮ್ಮ telegram link ಇದೆ, ಅಲ್ಲಿ ಜಾಯ್ನ್ ಆಗಿ. ಆ ಜಾಯ್ನ್ ಆಗೋದ್ರಿಂದ ನಿಮಗೆ ಟಿ ಇ ಟಿಗೆ ಸಂಬಂಧಪಟ್ಟಂಥ ಓಲ್ಡ್ ಕ್ವಶನ್ ಪೇಪರ್ಸ್ ಆಗಿರಲಿ, ಅನೇಕ ರೀತಿಯ ಪಿ ಡಿ ಎಫ್ ನೋಟ್ಸ್ಗಳಾಗಿರಲಿ, ಎಲ್ಲವೂ ಕೂಡ ದೊರಕುತ್ತೆ ಅಂತ ಹೇಳ್ತಾ, ಹಾಗೆ ಅತ್ಯಂತ ಕಡಿಮೆ ಶುಲ್ಕದಲ್ಲಿ KR Tutorials ಕಡೆಯಿಂದ ನಿಮಗೆ ಅದ್ಭುತವಾಗಿ ಆಫರನ್ನು ಕೊಟ್ಟಿದ್ದೇವೆ. ದೀಪಾವಳಿ ಆಫರ್ಗೆ ಸಂಬಂಧಪಟ್ಟಂತೆ ದೀಪಾವಳಿ ಹಬ್ಬದ ವಿಶೇಷ ಆಫರ್ ಆಗಿ ಕೊಟ್ಟಿದ್ದೇವೆ. ಈ ಆಫರ್ ಇವತ್ತು ಈ ದಿನ ಅಂತ್ಯವಾಗುತ್ತಿದೆ. ಸೊ ಆ ನಿಟ್ಟಿನಲ್ಲಿ ಏನಾದರೂ ಕೂಡ ನಿನ್ನ ಇನ್ನ ಜಾಯಿನ್ ಆಗಿಲ್ಲ, ನೀವು ಇನ್ನೂ ಜಾಯಿನ್ ಆಗಿಲ್ಲ ಅಂದರೆ ಕೂಡಲೇ ಜಾಯಿನ್ ಆಗಿ. ಏಕೆಂದರೆ ಒಂದು ಮೊಬೈಲನ್ನು ರೀಚಾರ್ಜ್ ಮಾಡಿಸೋದಕ್ಕೆ ಮಿನಿಮಮ್ ನೀವು ಒಂದು ಸಾವಿರ ರೂಪಾಯಿ ಬೇಕಾಗುತ್ತೆ. ಹಾಗಾಗಿ ನಮ್ಮ ಒಂದು ಫೀಸ್ ಎಷ್ಟಂದರೆ ಕೇವಲ ಏಳ್ನೂರ ತೊಂಬತ್ತು ರೂಪಾಯಿ, ಓಕೆನಾ? ಸೊ ತೊಂಬತ್ತೊಂಬತ್ತು ರೂಪಾಯಿ ಪ್ಲಸ್ ನಿಮ್ಗೆ ಏನಾಗುತ್ತೆ, ಮೂವತ್ತೊಂದು ರೂಪಾಯಿನ ಜಿ ಎಸ್ ಟಿ ಬರುತ್ತೆ, ಎಂಟುನೂರ ಮೂವತ್ತೊಂದು ರೂಪಾಯಿ ಆಗುತ್ತೆ. ಸೊ ಈ ಒಂದು ಅಮೌಂಟಲ್ಲಿ ನಿಮ್ಮ ನಾಲೆಡ್ಜನ್ನು ರೀಚಾರ್ಜ್ ಮಾಡ್ಕೊಳ್ಳಿ. ಆರು ತಿಂಗಳ ನಾಲೆಡ್ಜ್ ರೀಚಾರ್ಜ್ ಆಗಿರುತ್ತೆ. ನಿಮಗೆ ಮುಂಬರುವಂಥ ಈ ಒಂದು ಟಿ ಇ ಟಿಗೆ ಸಂಬಂಧಪಟ್ಟಂಥ ಕಂಪ್ಲೀಟ್ ಪ್ಯಾಕೇಜ್, ಕಂಪ್ಲೀಟ್ ವಿಡಿಯೋಸ್ ಆಗಿರಲಿ, ನಿಮಗೆ ಎಲ್ಲವೂ ಕೂಡ ಮಾಕ್ ಟೆಸ್ಟ್ ಆಗಿರಲಿ, ಟೆಸ್ಟ್ ಸೀರೀಸ್ ಆಗಿರಲಿ, ಪಿ ಡಿ ಎಫ್ ಆಗಿರಲಿ, ಪ್ರತಿಯೊಂದು ಕೂಡ ಈ ಒಂದು ಪ್ಯಾಕೇಜಲ್ಲಿ ಇರುತ್ತೆ. ಸೊ ಆ ಕಾರಣಕ್ಕೋಸ್ಕರ ವೇಟ್ ಮಾಡಕ್ಕೆ ಹೋಗ್ಬೇಡಿ. ಯಾರೆಲ್ಲ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಕೇವಲ ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿ ಇರುತ್ತೆ ಒಂದು ಅಪ್ಲಿಕೇಶನ್ ಫೀಸ್ ಅಷ್ಟೇ. ನೀವು ಹೆಚ್ಚು ಅಂಕಗಳನ್ನ ಗಳಿಸುವಂಥ ದೃಷ್ಟಿಯಲ್ಲಿ ಟಾರ್ಗೆಟ್ ಒನ್ ಟ್ವೆಂಟಿಯನ್ನು ನಾವು ಗುರಿಯಾಗಿಸಿಕೊಂಡು ಕಂಪ್ಲೀಟ್ಲಿ ಎಲ್ಲವನ್ನು ಕೂಡ ಪ್ರಿಪ್ರೇಷನ್ಸನ್ನು ಮಾಡ್ತಿದ್ವಿ. ಸೊ ಯಾರಾದರೂ ಕೂಡ ಜಾಯಿನ್ ಆಗಿಲ್ಲ ಅಂದರೆ ಕೂಡಲೇ ಪ್ಲೇಸ್ಟೋರ್ಗೆ ಹೋಗಿ KR Tutorials ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಈ ಥರ ಸಿಂಬಲ್ ನಿಮಗೆ ಕಾಣ್ತಾ ಇರುತ್ತೆ. ಸೊ ಡೌನ್ಲೋಡ್ ಮಾಡಿಕೊಂಡು ಅಲ್ಲೇ ನಿಮಗೆ ಅಲ್ಲಿ ಲಾಗಿನ್ ಆದ ನಂತರ ನಿಮ್ಗೆ ಯಾವ ಕೋರ್ಸ್ ಬೇಕೋ ಆ ಕೋರ್ಸನ್ನು ಕ್ಲಿಕ್ ಮಾಡಿದ ತಕ್ಷಣ ಗೆಟ್ this course ಅಂತ ಬರುತ್ತೆ. ಆನಂತರ ಬೈ now ಅಂತ ಬರುತ್ತೆ. ಅಲ್ಲೇ ಫೋನ್ಪೇ, ಗೂಗಲ್ ಪೇ ಮಾಡಿ ನೀವು ಜಾಯಿನ್ ಆಗಬಹುದು. ಅಥವಾ ಏನಾದ್ರು ಕೂಡ ಡೌಟ್ ಇತ್ತಂದರೆ ಇವೆರಡು ನಂಬರ್ಗೆ ನೀವು ಸಂಪರ್ಕವನ್ನು ಮಾಡ್ಬೋದು. ಇಲ್ಲ ಸರ್, ನಾನು ಜಿ ಪಿ ಎಸ್ ಟಿ ಬೇಕು, ಎಚ್ ಎಸ್ ಟಿ ಬೇಕು, ಟಿ ಇ ಟಿ ಬೇಕು, pst ಬೇಕು, ಎಲ್ಲವೂ ಕೂಡ ಬೇಕು ಅನ್ನೋದಾದರೆ ಸೊ ನಿಮಗೆ ಒನ್ ಇಯರ್ಗೆ ಕೇವಲ ಮೂರು ಸಾವಿರ ರೂಪಾಯಿ ಇದೆ. ಅಥವಾ ಆರು ತಿಂಗಳಿಗೆ ಸೊ pst ಅಥವಾ ಜಿ ಪಿ ಎಸ್ ಟಿ ಅಥವಾ ಎಚ್ ಎಸ್ ಟಿ ಸಂಬಂಧಪಟ್ಟಂತೆ ಯಾವುದಾದ್ರೂ ಒಂದು ಕೋರ್ಸು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ. ಸೊ ಹೆಚ್ಚಿನ ಮಾಹಿತಿಗೆ ಕೆಳಭಾಗದಲ್ಲಿ ಕಾಣುವಂಥ ನಂಬರನ್ನು ಸಂಪರ್ಕವನ್ನು ಮಾಡಿ. ಸೊ ಎಲ್ಲವೂ ಕೂಡ ಅಪ್ಲೋಡ್ ಆಗಿದೆ. ಸೊ ಜಸ್ಟ್ ನೀವು ರೆಡಿ ಆಗೋದಷ್ಟೇ ಬಾಕಿ ಇರುತ್ತೆ ಅಂತ ಹೇಳ್ತಾ, ಎಸ್, ಏನೆಲ್ಲ ಬೇಕು ಏನು ಏನೆಲ್ಲ ಇರುತ್ತೆ ಎಲ್ಲವನ್ನು ಕೂಡ ಸಮಗ್ರವಾಗಿ ವಿಶ್ಲೇಷಣೆ ಮಾಡೋಣ. ನೋಡಿ, ಮೊದಲಿಗೆ ನಾವು ಆನ್ಲೈನ್ ಅಪ್ಲಿಕೇಶನ್ಸ್ ಹಾಕಬೇಕಾದ್ರೆ ಮೊದಲಿಗೆ ನಾವು ರಿಜಿಸ್ಟರ್ ಮಾಡೋಕ್ಕಾಗತ್ತೆ. ಯೂಸರ್ ರಿಜಿಸ್ಟ್ರೇಷನ್ ಅಂತ ಬರುತ್ತೆ ಮೊದಲಿಗೆ. ಸೊ ರಿಜಿಸ್ಟರ್ ಆಗಬೇಕಂದ್ರೆ ಪ್ರಮುಖವಾಗಿ ಮೊದಲಿಗೆ ನಮಗೆ ಬೇಕಾಗೋದು ಆಧಾರ್ ಕಾರ್ಡ್ ನಂಬರ್. ಸೊ ಅಲ್ಲಿ ಕೇಳುತ್ತೆ, ಆಧಾರ್ ಕಾರ್ಡ್ ನಂಬರ್ನ ಕೊಡಿ ಅಂತ ಕೇಳುತ್ತೆ. ಸೊ ಆ ನಿಟ್ಟಿನಲ್ಲಿ ನಮಗೆ ಆಧಾರ್ ಕಾರ್ಡ್ ನಮ್ಮ ಬಳಿ ಇರಬೇಕಾಗುತ್ತೆ. ಅರ್ಥ ಆಗ್ತಿದಿಲ್ಲ? ಸೊ ಆಧಾರ್ ಕಾರ್ಡಲ್ಲಿ ಸರ್ ನಮ್ಮದು ತಂದೆ ಊರಿಂದಿದೆ ಅಥವಾ ನಮ್ಮ ಗಂಡನ ಮನೆದ ಅಡ್ರೆಸ್ ಇಲ್ಲ, ಅದು ಇಲ್ಲ, ಏನಿಲ್ಲ, ಅದಕ್ಕೆ ಸಂಬಂಧಪಟ್ಟಂಗೆ ಏನು ಸಂಬಂಧ ಸಂಬಂಧಪಟ್ಟಂಗೆ ಯಾವುದೇ ರೀತಿ ಗೊಂದಲ ಬೇಡ. ಜಸ್ಟ್ ಆಧಾರ್ ಕಾರ್ಡ್ ನಿಮಗೆ ನಂಬರ್ನ ಕೇಳುತ್ತೆ ಅಷ್ಟೇ. ಅರ್ಥ ಆಗ್ತಿದಿಲ್ಲ? ಸೊ ಆಧಾರ್ ಕಾರ್ಡ್ ನಂಬರ್ಗೆ ಸಂಬಂಧಪಟ್ಟಂತೆ ಹಾಗಾಗಿ ಆಧಾರ್ ಕಾರ್ಡ್ ನಮ್ಮ ಬಳಿ ಇರಬೇಕಾಗತ್ತೆ. ಇದನ್ನ ಹೊಂದಿಸಿಕೊಳ್ಳಿ. ಅರ್ಥ ಆಗ್ತಿದಿಲ್ಲ? ಆಧಾರ್ ಕಾರ್ಡ್ಗೆ ಸಂಬಂಧಪಟ್ಟಂಗೆ. ಹಾಗೆ ನೆಕ್ಸ್ಟ್ ಏನು ಮಾಡ್ತಾ ಹೋಗುತ್ತೆ, ಯೂಸರ್ ರಿಜಿಸ್ಟ್ರೇಷನ್ಗೆ ಸಂಬಂಧಪಟ್ಟಂತೆ ಟೆಂತ್ ಮಾರ್ಕ್ಸ್ ಕಾರ್ಡನ್ನು ಕೇಳುತ್ತೆ. ಅಂದರೆ ಟೆಂತ್ ಮಾರ್ಕ್ಸ್ ಕಾರ್ಡ್ ಯಾಕೆ ಅಂತಂದ್ರೆ as per tenth marks card ಪ್ರಕಾರವಾಗಿ ನಿಮ್ಮ ಒಂದು ಹೆಸರನ್ನು ಅಲ್ಲಿ ನಮೂದಿಸಬೇಕಾಗುತ್ತೆ. ಪ್ರತಿಯೊಂದು ಕೂಡ ಸ್ಪೆಲ್ಲಿಂಗನ್ನು ಈಗಲೇ, ಯಾಕೆಂದರೆ ನಿಮಗೆ ಟಿ ಇ ಟಿ ಸರ್ಟಿಫಿಕೇಟ್ ಬಂದಾಗ ಸರ್ ನನ್ನ ಮಾರ್ಕ್ಸ್ ಮಿಸ್ ಆಗಿಬಿಟ್ಟಿದೆ, ಸಾರಿ ಏನೋ ನನ್ನ ಮಾರ್ಕ್ಸ್ ಕಾರ್ಡಲ್ಲಿ ನನ್ನ ಹೆಸರು ಮಿಸ್ ಆಗಿಬಿಟ್ಟಿದೆ, ತಪ್ಪಾಗ್ಬಿಟ್ಟಿದೆ, ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿದೆ. ನೋಡಿ, ನೀವು ಹೆಂಗೆ ಎಂಟ್ರಿ ಮಾಡ್ತಾರೆ ಈಗ ಅದೇ ರೀತಿಯಲ್ಲಿ ನಿಮಗೆ ಮಾರ್ಕ್ಸ್ ಕಾರ್ಡ್ ಬರುತ್ತೆ, T E T marks card, T E T certificate. So ಆ ಕಾರಣಕ್ಕೋಸ್ಕರ ಎಚ್ಚರಿಕೆಯಿಂದ ಪ್ರತಿಯೊಂದು ಸ್ಪೆಲ್ಲಿಂಗನ್ನು ಚೆಕ್ ಮಾಡ್ಕೊಳ್ತಾ ನಿಮ್ಮ ಹೆಸರಾಗಿರಲಿ, ನಿಮ್ಮ ತಂದೆ ಹೆಸರಾಗಿರಲಿ, ತಾಯಿ ಹೆಸರಾಗಿರಲಿ, ಪ್ರತಿಯೊಂದನ್ನು ಕೂಡ ಸೂಕ್ಷ್ಮವಾಗಿ ಗಮನಿಸ್ಕೊಳ್ತಾ as per tenth marks card ಏನಿದೆ ಅದೇ ರೀತಿಯಲ್ಲಿ ನೀವು ನಮೂದಿಸಬೇಕಾಗತ್ತೆ. ಗಮನದಲ್ಲಿಟ್ಕೊಳ್ಳಿ, ವೆರಿ ವೆರಿ ಇಂಪಾರ್ಟೆಂಟ್. ಅರ್ಥ ಆಗ್ತಿಲ್ಲ? ಆ ನಂತರ ಈಗ ತಪ್ಪನ್ನು ನಮೂದಿಸ್ಬಿಟ್ಟು ಆ ನಂತರ marks card T E T certificate ಬಂದ್ಬಿಡುತ್ತೆ. ಆ ಟೈಮಲ್ಲಿ ನಿಮ್ಗೆ ಹೆಸರು ಸಂಬಂಧಪಟ್ಟಂಗೆ ಗೊಂದಲ ಆಗಿರುತ್ತೆ, ತಪ್ಪಾಗಿರುತ್ತೆ. ಆಗ ಮತ್ತೊಮ್ಮೆ ನೀವು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡು ಮತ್ತೆ ಅವ್ರು ಫೋನ್ ಮಾಡಿಕೊಂಡು ಈ ಥರ ಆಗಿದೆ ಅನ್ನೋದು ಬೇಡ. ಅರ್ಥ ಆಗ್ತಿಲ್ಲ? ಸೊ ಸ್ಪಷ್ಟವಾಗಿ ಹೇಳ್ತಿದ್ದೀನಿ, ನೀವು ಅಪ್ಲಿಕೇಶನ್ಸ್ ಹಾಕ್ಬೇಕಾದ್ರೆ ಸೂಕ್ಷ್ಮವಾಗಿ ಪ್ರತಿಯೊಂದನ್ನು ಕೂಡ ಸ್ಪೆಲ್ಲಿಂಗ್ಸ್ ಅನ್ನ ಚೆಕ್ ಮಾಡ್ಕೊಂತ ಹಾಕ್ಬೇಕಾಗತ್ತೆ. ಸೊ ಹಾಗಾಗಿ ಟೆಂತ್ ಮಾರ್ಕ್ಸ್ ಕಾರ್ಡ್ ಇಲ್ಲಿ ಏನಾಗುತ್ತೆ, ಯೂಸರ್ ರಿಜಿಸ್ಟ್ರೇಷನ್ಗೆ ಸಂಬಂಧಪಟ್ಟಂತೆ ಬೇಕಾಗುತ್ತೆ. ಇಷ್ಟು ಇವೆರಡು ಎಲ್ಲಿ ಬೇಕಾಗುತ್ತೋ ನಿಮಗೆ ಯೂಸರ್ ರಿಜಿಸ್ಟ್ರೇಷನ್ಗೆ ಸಂಬಂಧಪಟ್ಟಂತೆ ಮೊದಲಿಗೆ ಇವೆರಡು ಡಾಕ್ಯುಮೆಂಟ್ಸ್ನ ಕೇಳ್ತಾರೆ. ಅಂದರೆ Aadhaar card, tenth marks card ನಮ್ಮ ಹತ್ರ ಇರಬೇಕಾಗತ್ತೆ. ನೆಕ್ಸ್ಟು ನಿಮಗೆ ಎಜುಕೇಷನ್ ಕ್ವಾಲಿಫಿಕೇಷನ್. ಎಸ್, ನೆಕ್ಸ್ಟ್ ಏನು ಮಾಡ್ತಾ ಹೋಗ್ತೀರಾ, ಅಪ್ಲಿಕೇಶನ್ ಫಿಲ್ ಮಾಡಬೇಕಾದ್ರೆ ಪ್ರತಿಯೊಂದು ಕೂಡ ಫಿಲ್ ಮಾಡ್ಕೊತ ಹೋಗ್ತೀರಾ. ಅದನ್ನು ಕೂಡ ಗೈಡ್ ಮಾಡ್ತೀನಿ, ಯಾವ ರೀತಿ ಫಿಲ್ ಮಾಡಬೇಕು, ಹೇಗೆ ಮಾಡಬೇಕು, ಪ್ರತಿಯೊಂದನ್ನು ಕೂಡ ನಿಮಗೆ ನಾಳಿನ ತರಗತಿಯಲ್ಲಿ ನಿಮಗೆ ಕಂಪ್ಲೀಟ್ಲಿ ಡೀಟೇಲ್ಸ್ ಬರುತ್ತೆ ಮುಂದಿನ ಒಂದು ವಿಡಿಯೋದಲ್ಲಿ. ಅಲ್ಲೆಲ್ಲವೂ ಕೂಡ ಆ ಒಂದು ವಿಡಿಯೋದಲ್ಲಿ ಯಾವ ರೀತಿಗೆ ಮೊದಲಿಂದ ಹಿಡ್ಕೊಂಡು ಅಪ್ ಟು ನೀವು ಯಾವ ರೀತಿಯಾಗಿ ಅಪ್ಲಿಕೇಶನ್ಸನ್ನು ಫಿಲ್ ಮಾಡಿ ಪ್ರಿಂಟೌಟನ್ನು ತೆಗಿಬೇಕು ಅಲ್ಲಿವರು ಕೂಡ ಕಂಪ್ಲೀಟ್ಲಿ ಗೈಡ್ ಮಾಡ್ತೀನಿ, ವರಿ ಮಾಡಬೇಡಿ. ಈಗ ಈ ಒಂದು ಡಾಕ್ಯುಮೆಂಟ್ಸ್ ಸಂಬಂಧಪಟ್ಟಂಗೆ ರೆಡಿ ಮಾಡ್ಕೊಬೇಕಾಗತ್ತೆ. ಆ ನಿಟ್ಟಿನಲ್ಲಿ ಈ ಒಂದು ವಿಡಿಯೋನ ನೋಡ್ಕೊತ ಹೋಗಿ. ಸೊ ಮೊದಲಿಗೆ ಈ ಒಂದು ಎಜುಕೇಷನ್ ಕ್ವಾಲಿಫಿಕೇಷನ್ಗೆ ಸಂಬಂಧಪಟ್ಟಂತೆ ಬೇಕಾಗೋದು ಮೊದಲಿಗೆ ಟೆಂತ್ ಮಾರ್ಕ್ಸ್ ಕಾರ್ಡ್. ಯಾವುದೇ ಎಕ್ಸಾಮ್ ಬರೀಬೇಕು ಅಂದ್ರೆ ನಮಗೆ ಟೆಂತ್ ಮಾರ್ಕ್ಸ್ ಕಾರ್ಡ್ ಕೇಳೇ ಕೇಳ್ತಾರೆ. ಸೊ ಇದು ಮ್ಯಾಂಡೇಟರಿ ಇರುತ್ತೆ. ಎಸ್ ಎಸ್ ಎಲ್ ಸಿ ಸಂಬಂಧಪಟ್ಟಂತೆ ಟೆಂತ್ ಮಾರ್ಕ್ಸ್ ಕಾರ್ಡ್ ಸಂಬಂಧಪಟ್ಟಂತೆ. ಸೊ ಏನು ಮಾಡ್ತಾ ಏನು ಮಾಡ್ತಾರೆ ಅಂದರೆ ಅಲ್ಲಿ ಪ್ರಮುಖವಾಗಿ ರಿಜಿಸ್ಟರ್ ನಂಬರ್ ಕೇಳ್ತಾರೆ, ಮತ್ತೆ ಒಟ್ಟು ಅಂಕಗಳು, ಟೋಟಲ್ ಮಾರ್ಕ್ಸ್ಗಳು, ಅದೇ ರೀತಿಯಾಗಿ ಒಪ್ಟೈನ್ ಮಾರ್ಕ್ಸ್ ಅಂದರೆ ಪಡೆದ ಅಂಕಗಳು ಮತ್ತೆ ನೀವು ಇರುವಂಥ ಒಟ್ಟು ಅಂಕಗಳನ್ನ ಕೇಳ್ತಾ ಹೋಗ್ತಾರೆ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ನೀವು ನಮೂದನೆ ಮಾಡೋಕ್ಕಾಗುತ್ತೆ. ಎಚ್ಚರಿಕೆಯಿಂದ ನಿಮ್ಗೇನು ರಿಜಿಸ್ಟರ್ ನಂಬರ್ ಇದೆ ಅಥವಾ ರೋಲ್ ನಂಬರ್ ಏನಿದೆ ಅದನ್ನು ನೀವು ನಮೂದಿಸಬೇಕಾಗುತ್ತೆ. ನಮೂದಿಸಿ ಒಟ್ಟು ಅಂಕಗಳನ್ನ ಎಷ್ಟು ಪಡೆದಿರಾ, ಹಾಗೆ ಸೊ ಅದರಲ್ಲಿ ಪಡೆದಂಥ ಮೀನ್ಸ್ ಒಟ್ಟು ಅಂಕಗಳು ಎಷ್ಟು, ಅದೇ ರೀತಿಗೆ ಪಡೆದ ಅಂಕಗಳು ಎಷ್ಟು, ಎರಡನ್ನೂ ಕೂಡ ನೀವು ನಮೂದಿಸಬೇಕಾಗತ್ತೆ. ಅರ್ಥ ಆಗ್ತಿದೆಯಲ್ಲ? Very very important. ಹಾಗೆ ನೆಕ್ಸ್ಟ್ ಬರುತ್ತೆ ಯಾವುದಂದ್ರೆ P U C. P U C ಮಾರ್ಕ್ಸ್ಗಳು ಸಂಬಂಧಪಟ್ಟಂತೆ ಪಿ ಯು ಸಿ ಏನಾಗ್ತಾ ಹೋಗುತ್ತೆ, ಈಗ ಅನೇಕ ಜನ ಪೇಪರ್ ಒನ್ಗೆ ಅಪ್ಲೈ ಮಾಡ್ತಾರೆ, P U C plus D Ed ಮಾತ್ರ ಆಗಿರುತ್ತೆ. ಸೊ ಅಲ್ಲಿಗೆ ನಿಮಗೆಲ್ಲ ಗೊತ್ತಿದೆ, ಪಿ ಯು ಸಿಲಿ ಏನು ಮಾಡೋಕ್ಕಾಗುತ್ತೆ ಅಂದರೆ ಫಿಫ್ಟಿ ಮಾರ್ಕ್ಸ್ ಅಥವಾ ಫಿಫ್ಟಿ ಪರ್ಸೆಂಟ್ ಅಂತ ತೆಗಿಬೇಕಾಗತ್ತೆ. ಯಾರು ಈ ಒಂದು ನಮಗೆ ಜಿ ಎಮ್ ಆಗಿರಲಿ, ಜಿ ಎಮ್ಗೆ ಸಂಬಂಧಪಟ್ಟಂತಾಗಿರಲಿ, ಅದೇ ರೀತಿಗೆ two A, two B, three A, three ಬಿಗೆ ಸಂಬಂಧಪಟ್ಟಂತೆ, ಅಥವಾ ಏನು ನಾವು ಒ ಬಿ ಸಿ ಕ್ಯಾಸ್ಟ್ಗಳು ಅಂತ ಹೇಳ್ತೀವಿ, ಸೊ ಅದಕ್ಕೆ ಸಂಬಂಧಪಟ್ಟಂಗೆ ಫಿಫ್ಟಿ ಪರ್ಸೆಂಟನ್ನು ತೆಗಿಬೇಕಾಗುತ್ತೆ. ಎಸ್ ಸಿ, ಎಸ್ ಟಿ ಹಾಗೆ ಕ್ಯಾಟಗರಿ ಒನ್ ಆಗಿರಲಿ, ಅದೇ ರೀತಿಗೆ ವಿಕಲಚೇತನಕ್ಕೆ ಸಂಬಂಧಪಟ್ಟಂತೆ ಫಾರ್ಟಿ ಫೈವ್ ಪ್ಲಸ್ ಇರಬೇಕಾಗುತ್ತೆ ಯಾವುದರಲ್ಲಿ, ಪಿ ಯು ಸಿನಲ್ಲಿ. ಸೊ ಆ ದೃಷ್ಟಿಯಲ್ಲಿ ಪಿ ಯು ಸಿ ಮಾರ್ಕ್ಸ್ಗಳು ಸಂಬಂಧಪಟ್ಟಂಗೆ ಪಿ ಯು ಸಿ ಸಂಬಂಧಪಟ್ಟಂಥ ಡೀಟೇಲ್ಸನ್ನು ಕೇಳ್ತಾರೆ. ಹಾಗಾಗಿ ಪಿ ಯು ಸಿ ಮಾರ್ಕ್ಸ್ಗಳು ನೀವು ರೆಡಿ ಕೊಬೇಕಾಗುತ್ತೆ. ಅದರಲ್ಲಿ ನಿಮಗೆ ಅಗೇನ್ ರೋಲ್ ನಂಬರ್ ಅಥವಾ ರಿಜಿಸ್ಟರ್ ನಂಬರ್ನ ಕೇಳ್ತಾರೆ, ಮತ್ತು ಒಟ್ಟು ಅಂಕಗಳು ಜೊತೆಗೆ ಪಡೆದ ಅಂಕಗಳು ಎಷ್ಟು, ಓಕೆನಾ, ಒಟ್ಟು ಅಂಕಗಳು ಮತ್ತು ಪಡೆದ ಅಂಕಗಳು ಎಷ್ಟು ಅಂತ ಬರುತ್ತೆ. ಸೊ ಅದನ್ನು ಕೂಡ ನಮೂದಿಸಬೇಕಾಗತ್ತೆ. ಆ ನಿಟ್ಟಿನಲ್ಲಿ ಪಿ ಯು ಸಿ ಮಾರ್ಕ್ಸ್ಗಳು ಕೂಡ ನಿಮ್ಮ ಬಳಿ ಇರಬೇಕಾಗತ್ತೆ. ದಯವಿಟ್ಟು ಈಗಲೇ ಒಂದು ಕಡೆ ಎಲ್ಲಾದರೂ ಕೂಡ ಒಂದು ಕಡೆ ಎತ್ತಿಟ್ಟಿರ್ತೀರಾ, ಮರ್ತಿರ್ತೀರಾ, ನಿಮಗೆ ಗೊಂದಲ ಆಗೋದು ಬೇಡ. ಅಪ್ಲಿಕೇಶನ್ಸ್ ಹಾಕೋಕ್ಕಿಂತ ಮುಂಚೆ ಇವೆಲ್ಲವೂ ಕೂಡ ನಿಮ್ಮ ಹತ್ರ ರೆಡಿ ಇತ್ತಂದರೆ ನೀವು ವೇಗವಾಗಿ ನೀಟಾಗಿ ಅಪ್ಲಿಕೇಶನ್ಸ್ ಹಾಕ್ತೀರಾ, ಗೊಂದಲ ಇರೋದಿಲ್ಲ. ಸೊ ಆ ಕಾರಣಕ್ಕೋಸ್ಕರ ಈ ವಿಡಿಯೋ ಏನಾಗುತ್ತೆ, ನಿಮಗೆ ಒಂದಿಷ್ಟು ಮೆಂಟಲಿ ಪ್ರಿಪೇರ್ ಆಗೋದಕ್ಕೆ, ಎಸ್ ನಮ್ಮ ಹತ್ರ ಇದೆಯಪ್ಪ, ಇಷ್ಟೇ ಡಾಕ್ಯುಮೆಂಟ್ಸ್ ಬೇಕಾಗಿರೋದು, ಸೊ ಇವುಗಳನ್ನ ರೆಡಿ ಮಾಡ್ಕೊಂಡು ಹೋಗೋಣ ಅಂತ ಒಂದು ಕಾನ್ಫಿಡೆನ್ಸ್ ಬರುತ್ತೆ, ಹೌದಲ್ವಾ? ಸೊ ಆ ನಂತರ ಪ್ರಮುಖವಾಗಿ ನೋಡಿ ಡಿಗ್ರಿ ಮಾರ್ಕ್ಸ್ಗಳು ವೆರಿ ವೆರಿ ಇಂಪಾರ್ಟೆಂಟ್. ಸೊ ಏನಾಗುತ್ತೆ, ಅನೇಕ ಜನಗ ಪೇಪರ್ ಒನ್ ಅಥವಾ ಪೇಪರ್ ಟೂಗೆ ಅಪ್ಲೈ ಮಾಡೋಕಾದ್ರೆ ಡಿಗ್ರಿ ಡಿ ಎಡ್ ಆಗಿದ್ರು ಓಕೆ, ಅಥವಾ ಒಂದು ಬಿ ಎಡ್ ಆಗಿದ್ರು ಕೂಡ ಓಕೆ ಅಲ್ವಾ, ಡಿ ಎಡ್ ಅಥವಾ ಬಿ ಎಡ್ ಆಗಿದ್ರು ಓಕೆ. ಆ ಕಾರಣಕ್ಕೋಸ್ಕರ ಡಿಗ್ರಿಲೂ ಕೂಡ ಯಾರಾದರೂ ಕೂಡ ಪೇಪರ್ ಟೂಗೆ ಸಂಬಂಧಪಟ್ಟಂತೆ ಅಪ್ಲೈ ಮಾಡ್ತೀರಂತಂದ್ರೆ ಅಲ್ಲಿ ನಿಮ್ಗೆ ಏನಾಗುತ್ತೆ ಅಂದರೆ ಡಿಗ್ರಿನಲ್ಲಿ ಐವತ್ತು ಪರ್ಸೆಂಟ್ ತೆಗೆದಿರಬೇಕಾಗುತ್ತೆ ಅಂತ ಹೇಳ್ತಾರೆ. ಓಕೆನಾ, ಅಗೇನ್ ಅಂದರೆ ಜಿ ಎಮ್ ಮತ್ತು ಈ ಒಂದು ಒ ಬಿ ಸಿ ಕ್ಯಾಟಗರಿಗೆ ಸಂಬಂಧಪಟ್ಟಂತೆ ಬರುವಂಥ ಎಲ್ಲ ಕ್ಯಾಸ್ಟ್ಗಳು. ಹಾಗೆ ಎಸ್ ಸಿ ಎಸ್ ಟಿ ಕ್ಯಾಟಗರಿಗೆ ಸಂಬಂಧಪಟ್ಟಂತೆ ಫಾರ್ಟಿ ಫೈವ್ ಪ್ಲಸ್ ಇರಬೇಕಾಗತ್ತೆ, ಇದು ಕೂಡ ತಮಗೆ ಹೇಳಿದ್ದೇನೆ. ಸೊ ಹಾಗಾಗಿ ಇಲ್ಲಿ ಮತ್ತೊಂದು ಪ್ರಶ್ನೆ ಬರುತ್ತೆ, ಸರ್ ನಾನು ಡಿಗ್ರಿ ಮೇಲೆ ಅಪ್ಲೈ ಮಾಡ್ತಾ ಇದ್ದೀನಿ, ಆದರೆ ನಾನು ಪಿ ಯು ಸಿದು ಸೊ ಏನು ನೀವು ಮೇಲ್ಗಡೆ ಹೇಳಿದ್ರಲ್ಲ ಆ ಥರ ನಂದು ಮಾರ್ಕ್ಸ್ ಇಲ್ಲ, ಫಾರ್ಟಿ ಫೈವ್ಗಿಂತ ಕಡಿಮೆ ಇದೆ ಅಥವಾ ಫಿಫ್ಟಿಗಿಂತ ಕಡಿಮೆ ಇದೆ ಅನ್ನೋದಾದ್ರೆ, ಸೊ ಇಲ್ಲಿ ಡಿಗ್ರಿ ಡಿಗ್ರಿ ಮೇಲೆ ಅಪ್ಲೈ ಮಾಡುತ್ತದ್ದು ಏನಿದ್ರೆ ಅವಾಗ ಏನು ಮಾಡುತ್ತೆ, ಪಿ ಯು ಸಿಗೆ ಸಂಬಂಧಪಟ್ಟಂಥ ಅವಶ್ಯಕತೆ ಇರೋದಿಲ್ಲ. ಮಾರ್ಕ್ಸ್ ನೀವು ಫಿಫ್ಟಿಗಿಂತ ಕಮ್ಮಿ ಇದ್ರೂ ಪರವಾಗಿಲ್ಲ ಅಥವಾ ಫಾರ್ಟಿ ಫೈವ್ಗಿಂತ ಕಡಿಮೆ ಇದ್ರೂ ಪರವಾಗಿಲ್ಲ, ಬಟ್ ಯಾವಾಗ ಡಿಗ್ರಿ ಮೇಲೆ ಅಪ್ಲೈ ಮಾಡಬೇಕಾದ್ರೆ ಓಕೆನಾ, ಡಿಗ್ರಿ ಪ್ಲಸ್ ಡಿ ಎಡ್ ಆಗಿರುತ್ತೆ ಅಥವಾ ಡಿಗ್ರಿ ಪ್ಲಸ್ ಬಿ ಎಡ್ ಮೇಲೆ ನಿಮಗೆ ಪೇಪರ್ ಟೂಗೆ ಅಪ್ಲೈ ಮಾಡ್ತಿದ್ರೆ ಆ ಟೈಮಲ್ಲಿ ಇದರ ಅವಶ್ಯಕತೆ ಬೀಳೋದಿಲ್ಲ. ಅಂದರೆ ಇಲ್ಲಿ ಎಲ್ಲಿರಬೇಕು, ಡಿಗ್ರಿಲಿ ಐವತ್ತು ಪರ್ಸೆಂಟ್ ಇರಬೇಕಾಗುತ್ತೆ. ಆಗ ಆಗ ಡಿಗ್ರಿಲಿ ಐವತ್ತು ಪರ್ಸೆಂಟ್ ಇರಬೇಕಾಗುತ್ತೆ. ಪಿ ಯು ಸಿನಲ್ಲಿ ಕಡಿಮೆ ಇದ್ರೂ ಕೂಡ ನಡೆಯುತ್ತೆ, ಅದೇನು ಸಮಸ್ಯೆ ಆಗಲ್ಲ. ಬಟ್ ಇದ್ರ ಮೇಲೆ ಬೇಸ್ಡ್ ಆನ್ ಡಿಗ್ರಿ ಮೇಲೆ ಅಪ್ಲೈ ಮಾಡ್ತಾ ಇರೋದ್ರಿಂದ ಪೇಪರ್ ಟೂನ ಸೊ ಡಿಗ್ರಿ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಡಿಗ್ರಿನಲ್ಲಿ fifty percent forty five percent ಅಂದರೆ fifty percent G M O B C ಅವ್ರಿಗೆ ಇರಬೇಕಾಗುತ್ತೆ, forty five S C S T category one ವಿಕಲಚೇತನರಿಗೆ ಇರಬೇಕಾಗುತ್ತೆ. ಸೊ ಇಲ್ಲಿ ಪ್ರಮುಖವಾಗಿ ಮತ್ತೊಮ್ಮೆ ಹೇಳ್ತಿದ್ದೀನಿ, ಈಗ ಏನಾಗುತ್ತೆ, ಕೆಲವರು ಸೆಮಿಸ್ಟರ್ ಇರ್ತಾರೆ, ನಾನ್ ಸೆಮಿಸ್ಟರ್ ಇರ್ತಾರೆ. ಸೊ ಎಲ್ಲ ಒಂದು ಸೆಮಿಸ್ಟರ್ಗೆ ಸಂಬಂಧಪಟ್ಟಂಥ ಒಟ್ಟು ಅಂಕಗಳನ್ನ, ಟೋಟಲ್ ಅಂಕಗಳನ್ನ ಒಂದು ಕಡೆ ಬರೆದಿಟ್ಕೊಂಡು ಎಷ್ಟು ಒಟ್ಟು ಅಂಕಗಳಿದೆ, ಈಗ ಎರಡು ಸಾವಿರದ ಮೇಲೆ ಇರುತ್ತೆ ಕೆಲವೊಂದು ಯೂನಿವರ್ಸಿಟಿಲಿ, ಕೆಲವೊಂದು ಯೂನಿವರ್ಸಿಟಿಲಿ ಒಂದೂವರೆ ಸಾವಿರ ಇರುತ್ತೆ, ಕೆಲವೊಂದು ಯೂನಿವರ್ಸಿಟಿಲಿ ಮೂರು ಸಾವಿರ ಇರುತ್ತೆ, ಈ ರೀತಿಯಾಗಿ ಒಟ್ಟು ಅಂಕಗಳಿರುತ್ತೆ. ಆ ಒಟ್ಟು ಅಂಕಗಳಿಗೆ ಎಷ್ಟು ಅಂಕಗಳನ್ನ ತೆಗೆದಿದ್ದೀರಾ ಅವೆಲ್ಲವನ್ನು ಕೂಡ ಕೌಂಟ್ ಮಾಡಿ ಒಂದು ಕಡೆ ಬರೆದಿಟ್ಕೊಳ್ಳಿ. ಓಕೆನಾ, ಅಲ್ಲೂ ಕೂಡ ರಿಜಿಸ್ಟರ್ ನಂಬರ್ ಅಥವಾ ರೋಲ್ ನಂಬರನ್ನು ಕೇಳ್ತಾ ಹೋಗುತ್ತೆ, ಆ ನಂತರ ಒಟ್ಟು ಅಂಕಗಳು ಮತ್ತು ಪಡೆದ ಅಂಕಗಳನ್ನ ಕೇಳುತ್ತೆ. ಓಕೆನಾ, ವೆರಿ ವೆರಿ ಇಂಪಾರ್ಟೆಂಟ್. ಆ ಕಾರಣಕ್ಕೋಸ್ಕರ ಎಲ್ಲ ಮಾರ್ಕ್ಸ್ಗಳನ್ನ ನೋಡಿಕೊಂಡು ಒಂದು ಕಡೆ ಮಾರ್ಕ್ಸನ್ನು ಬರೆದುಕೊಂಡು ನೀಟಾಗಿ ಕೂಡಿಕೊಂಡು ಎಷ್ಟು ಬರುತ್ತೆ ಅಂತ ಬರೆದಿಟ್ಕೊಳ್ಳಿ, ಸೆಮಿಸ್ಟರ್ ಆರ್ ನಾನ್ ಸೆಮಿಸ್ಟರ್. ಅರ್ಥ ಆಗ್ತಿಲ್ಲ? Very very important. So ಇಲ್ಲಿ ಪ್ರಮುಖವಾಗಿ ಯಾಕೆಂದರೆ ಸೆಮಿಸ್ಟರ್ ಸಂಬಂಧಪಟ್ಟಂಗೆ ಏನಾಗುತ್ತೆ, ಆರು ಸೆಮಿಸ್ಟರ್ ಬರ್ತವೆ. ಸೊ ನಾನ್ ಸೆಮಿಸ್ಟರ್ ಅಂದರೆ ಅವ್ರಿಗೆ ಮೂರು ಮಾತ್ರ ಮಾರ್ಕ್ಸ್ಗಳು ಬರ್ತವೆ, ಓಕೆನಾ? ಅದಕ್ಕೆ ಸಂಬಂಧಪಟ್ಟಂಗೆ ನೀಟಾಗಿ ಒಂದು ಕಡೆ ಬರೆದಿಟ್ಕೊಳ್ಳಿ. ನೆಕ್ಸ್ಟ್ ಪ್ರಮುಖವಾಗಿ ಬರುವಂಥದ್ದು ಈ ಒಂದು ಡಿ ಎಡ್ಗೆ ಸಂಬಂಧಪಟ್ಟಂತೆ. ನೋಡಿ, ಡಿ ಎಡಲ್ಲೂ ಕೂಡ ಈಗ ಏನಾಗುತ್ತೆ, ಪ್ರಮುಖವಾಗಿ ಯಾರು ತೇರ್ಗಡೆ ಹೊಂದಿರ್ತಾರೆ, ತೇರ್ಗಡೆ ಹೊಂದಿರುವಂಥ ಅಭ್ಯರ್ಥಿಗಳಿಗೆ ಸಂಬಂಧಪಟ್ಟಂತೆ ಅಲ್ಲೂ ಕೂಡ ಸೇಮ್, ಓಕೆನಾ? ಸೊ ಆ ಒಂದು ರಿಜಿಸ್ಟರ್ ನಂಬರ್ ಅಥವಾ ರೋಲ್ ನಂಬರನ್ನು ಕೇಳ್ತಾ ಹೋಗ್ತಾರೆ. ಜೊತೆಗೆ ನೀವು ತೇರ್ಗಡೆ ಹೊಂದಿದ್ರಂದ್ರೆ ನಿಮ್ಮ ಹತ್ರ ಟೋಟಲ್ ಅಂಕಗಳು ಇಷ್ಟಿಗೆ ಇದೆ, ಹಾಗೆ ಪಡೆದ ಅಂಕಗಳೇನು ಅವೆರಡೂ ಕೂಡ ನೀವು ಕೌಂಟ್ ಮಾಡಿಕೊಂಡು ಒಂದು ಕಡೆ ಬರ್ಕೊಬೇಕಾಗತ್ತೆ. ಇಲ್ಲ ಸರ್ ಈಗ ತಾನೇ ಅಪಿಯರ್ ಅಂದರೆ ಈಗ ತಾನೇ ಓದ್ತಾ ಇದ್ದೀನಿ, ಓಕೆನಾ, ಈಗ ತಾನೇ ನಾನು ಜಾಯಿನ್ ಆಗಿದ್ದೀನಿ ಅನ್ನೋದಾದರೆ ಅಲ್ಲಿ ಏನಾಗುತ್ತೆ, ಆಪ್ಷನ್ ಬರುತ್ತೆ, ಓಕೆನಾ? ಈಗ ತಾನೇ ನೀವು ಜಾಯಿನ್ ಆಗಿದ್ರೆ ಅಥವಾ ಈಗ ತಾನೇ ಸ್ಟಡಿಯನ್ನು ಮಾಡ್ತಾರೆ ಅಪಿಯರ್ ಅಂತ ಬರುತ್ತೆ. ಅದನ್ನು ಆಪ್ಷನ್ಸನ್ನು ಕೊಟ್ಟಿದ ತಕ್ಷಣ ತಾನೇ ಅದನ್ನು ಮಾಡುತ್ತೆ, ತೆಗೆದುಕೊಳ್ಳುತ್ತೆ. ಅಲ್ಲಿ ನಿಮಗೆ ಒಟ್ಟು ಮಾರ್ಕ್ಸನ್ನು ಅಥವಾ ಏನು ಟೋಟಲ್ ಮಾರ್ಕ್ಸನ್ನು ಪಡೆದ ಅಂಕಗಳನ್ನ ಹಾಕೋದಕ್ಕೆ ಸಾಧ್ಯ ಆಗೋದಿಲ್ಲ, ಯಾಕೆಂದರೆ ಈಗ ತಾನೇ ನೀವು ಜಾಯಿನ್ ಆಗಿರ್ತೀರ, ಓಕೆನಾ? ಸೊ ಅಲ್ಲಿ ಆ ಥರ ಆಪ್ಷನ್ಸ್ ಬರುತ್ತೆ, ಅಲ್ಲಿ ಆಪ್ಷನ್ಸನ್ನು ಕೊಟ್ಟರೆ ನಿಮಗೆ ತಾನಾಗೆ ತೆಗೆದುಕೊಳ್ಳುತ್ತೆ. ಅದೇ ರೀತಿಯಾಗಿ ನೆಕ್ಸ್ಟ್ ಯಾವ್ದು ಬರುತ್ತೆ, ಪ್ರಮುಖವಾಗಿ ಬಿ ಎಡ್. ಬಿ ಎಡ್ ಕೂಡ ಅಷ್ಟೇ, ಈಗ ಏನಾದರೂ ಕೂಡ ನೀವು ಕಂಪ್ಲೀಟ್ ಆಗಿದೆ ಅನ್ನೋದಾದರೆ ಸೊ ಒಟ್ಟು ಅಂಕಗಳು ಎಷ್ಟನ್ನು ಪಡ್ಕೊಂಡಿದ್ದೀರಾ, ಹಾಗೆ ಪಡೆದ ಅಂಕಗಳು ಎಷ್ಟು, ಸೊ ಇವುಗಳನ್ನ ಒಂದು ಕಡೆ ಬರ್ಕೊಬೇಕಾಗತ್ತೆ. ಇಲ್ಲ ಸರ್ ಈಗ ತಾನೇ ನಾವು ಅಪಿಯರ್ ಆಗಿದ್ದೀವಿ, ಈಗ ತಾನೇ ಓದ್ತಾ ಇದ್ದೀವಿ, ನಿಮ್ಗೆ ಯಾವುದೇ ರೀತಿ ಮಾರ್ಕ್ಸ್ ಕಾರ್ಡ್ಗಳಿಲ್ಲ, ಮಾರ್ಕ್ಸ್ ಗೊತ್ತಿಲ್ಲ, ಒಟ್ಟು ಅಂಕಗಳು ಗೊತ್ತಾಗೋದಿಲ್ಲ ಅನ್ನೋದಾದರೆ ಸೊ ಗೊತ್ತಾಗುತ್ತೆ ತಾನಾಗೆ ಅದು ಅಂಡರ್ಸ್ಟುಡ್, ಯಾಕೆಂದರೆ ಎಕ್ಸಾಮೇ ಆಗಿಲ್ಲ, ಸೊ ಮಾರ್ಕ್ಸ್ಗಳು ಹೆಂಗೆ ಗೊತ್ತಾಗುತ್ತೆ ಅಲ್ವಾ? ಸೊ ಆ ಕಾರಣಕ್ಕೋಸ್ಕರ ಅಪಿಯರ್ ಅಂತ ಕೊಟ್ಟರೆ ಏನಾಗುತ್ತೆ, ತಾನಾಗೆ ತೆಗೆದುಕೊಳ್ಳುತ್ತೆ. ಸೊ ಡಿಗ್ರಿಗಂತೂ ಇದ್ದೇ ಇರುತ್ತೆ, ಅದನ್ನು ಎಂಟ್ರಿ ಮಾಡಿದ ತಕ್ಷಣ ಸೊ ನಿಮ್ಗೆ ಏನಾಗುತ್ತೆ ಅಂದರೆ ಬಿ ಎಡ್ ಅಪಿಯರ್ ಅಂತ ಕೊಟ್ಟಿದ ತಕ್ಷಣ ನಿಮಗೆ ಅಪ್ಲಿಕೇಶನ್ ತಾಣುತ್ತೆ. ಸೊ ಅದ್ರ ಬಗ್ಗೆ ಗೊಂದಲ ಬೇಡ, ಸಂಶಯ ಬೇಡ, ಅರ್ಥ ಆಗ್ತಿಲ್ಲ? So B Ed marks card ನಿಮ್ಮ ಬಳಿ ಇರಬೇಕಾಗತ್ತೆ. ಸೊ ಅಪಿಯರ್ ಯಾರು ಓದ್ತಾ ಇದ್ರೆ ಅವ್ರ ಹತ್ರ ಅಪಿಯರ್ ಅಂತ ಕೊಟ್ಟರೆ ಸಾಕು. ನೆಕ್ಸ್ಟ್ ಪ್ರಮುಖವಾಗಿ ಬರ್ತದಂದ್ರೆ ಈ ಒಂದು ಫೋಟೋ, ವೆರಿ ವೆರಿ ಇಂಪಾರ್ಟೆಂಟ್. ನೋಡಿ, ಫೋಟೋಗೆ ಸಂಬಂಧಪಟ್ಟಂತೆ ಏನು ಮಾಡೋಕ್ಕಾಗುತ್ತೆ ಅಂದರೆ ನಿಮ್ಮ ಫೋಟೋವನ್ನು ಒಂದು ವೈಟ್ ಶೀಟ್ ಮೇಲೆ ವೈಟ್ ಶೀಟ್ ಮೇಲೆ ಇಟ್ಟು ಅದನ್ನು ಕ್ಲಿಕ್ ಮಾಡಿಕೊಂಡು ಅದನ್ನು J P very very important very very important J P E G ಫಾರ್ಮೇಟಲ್ಲಿ ಆ ಒಂದು ಫೋಟೋವನ್ನು ಐದು ಕೆ ಬಿಯಿಂದ ಇಟ್ಕೊಂಡು ಐವತ್ತು ಕೆ ಬಿ ಒಳಗಡೆ ಅದನ್ನು ಒಂದಿಷ್ಟು ಇಮೇಜ್ ಆಗಿ ಕ್ರಿಯೇಟ್ ಮಾಡಿಕೊಂಡು ಅದನ್ನು ಕ್ರಾಪ್ ಮಾಡಬೇಕಾಗುತ್ತೆ. ಸೊ ಕ್ರಾಪ್ ಮಾಡ್ಕೊಂಡು ಇಟ್ಕೊಂಡ್ರೆ ನಿಮ್ಗೆ ಅನುಕೂಲ ಆಗುತ್ತೆ. ಮತ್ತು ಸಿಗ್ನೇಚರ್ ಅಷ್ಟೇ, ಸಿಗ್ನೇಚರು ಕೂಡ ನಿಮ್ಮ ಸೈನನ್ನು ಮಾಡಿಕೊಂಡು ವೈಟ್ ಶೀಟ್ ಮೇಲೆ ಫೋಟೋವನ್ನು ಕ್ಲಿಕ್ ಮಾಡಿಕೊಂಡು ಅದನ್ನು ಕೂಡ ಫೈವ್ ಕೆ ಬಿಯಿಂದ ಫಾರ್ಟಿ ಕೆ ಬಿಯನ್ನು ಕೇಳುತ್ತೆ, ಆ ಒಂದು ಇಮೇಜನ್ನು ಕೂಡ ರೆಡಿ ಮಾಡ್ಕೊಂಡು ಇಟ್ಕೊಬೇಕಾಗುತ್ತೆ. ಸೊ ಇಷ್ಟು ನಿಮ್ಮ ಬಳಿ ಇತ್ತು ಅಂತಂದರೆ ನೀವು ಮೆಂಟಲಿ ರೆಡಿ ಆಗಿದ್ದೀರಾ, ಸೊ ಅಪ್ಲಿಕೇಶನ್ಸ್ ಹಾಕೋದಕ್ಕೆ ರೆಡಿ ಇದ್ದೀರಾ ಅಂತ ಅರ್ಥ. ಸೊ ಇಷ್ಟು ಅಪ್ಲಿಕೇಶನ್ ಸಂಬಂಧಪಟ್ಟಂಥ ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ. ಸೊ ಒಂದು, ಎರಡು, ಹಾಗೆ ಮೂರು, ನಾಲ್ಕು, ಐದು, ಆರು, ಜೊತೆಗೆ ಏಳು, ಒಟ್ಟಾರೆಯಾಗಿ ಸೆವೆನ್ ನಿಮಗೆ ಪ್ರಮುಖವಾಗಿರುವಂಥ ಒಂದಿಷ್ಟು ಏನು ಡಾಕ್ಯುಮೆಂಟ್ಸ್ ಇರುತ್ತೆ. ಜೊತೆಗೆ ಒಂದಿಷ್ಟು ಸಿಗ್ನೇಚರ್ ಸಂಬಂಧಪಟ್ಟಂತೆ ಇಷ್ಟನ್ನು ರೆಡಿ ಮಾಡಿಕೊಂಡು ಒಂದು ಕಡೆ ಇಟ್ಕೊಂಡು ಅಪ್ಲಿಕೇಶನ್ಸ್ ಹಾಕೋದಕ್ಕೆ ಸಿದ್ಧರಾಗಿ ಹಾಕಬೇಕಾದ್ರೆ ಎಚ್ಚರಿಕೆಯಿಂದ, ಮತ್ತೊಮ್ಮೆ ಹೇಳ್ತಿದ್ದೀನಿ, ಎಚ್ಚರಿಕೆಯಿಂದ ಅಪ್ಲಿಕೇಶನ್ಸನ್ನು ಹಾಕಿ. ಒಂದೊಂದು ಅಂಶವೂ ಕೂಡ ಇಂಪಾರ್ಟೆಂಟ್ ಇರುತ್ತೆ, ಯಾವುದೇ ರೀತಿಗೆ ತಪ್ಪನ್ನು ಮಾಡೋದಕ್ಕೆ ಹೋಗ್ಬೇಡಿ, ಏಕೆಂದರೆ ತಿದ್ದುಪಡಿಗೆ ಮತ್ತೊಮ್ಮೆ ಅವಕಾಶ ಇರೋದಿಲ್ಲ. ಸೊ ಆ ಕಾರಣಕ್ಕೋಸ್ಕರ ಎಚ್ಚರಿಕೆಯಿಂದ ಪ್ರತಿಯೊಂದನ್ನು ಕೂಡ ಗಮನಿಸಿ ನೀವು ಅಪ್ಲಿಕೇಶನ್ಸನ್ನು ಫಿಲ್ ಮಾಡ್ತಾ ಹೋಗಿ. ಡಿಗ್ರಿನಲ್ಲಿ ಬಿ ಎಸ್ ಸಿ ಮಾಡಿದ್ದೀರಾ, ಬಿ ಎ ಮಾಡಿದ್ದೀರಾ, ಅಥವಾ ಆರ್ಟ್ಸ್ ಇದೆಯಾ, ಸೈನ್ಸ್ ಇದೆಯಾ, ಎಲ್ಲವನ್ನು ಕೂಡ ಕೇಳ್ತಾ ಹೋಗ್ತಾರೆ, ಸಬ್ಜೆಕ್ಟ್ ಸಂಬಂಧಪಟ್ಟಂಗೆ ಕೇಳ್ತಾ ಹೋಗ್ತಾರೆ. ಆ ನಿಟ್ಟಿನಲ್ಲಿ ಎಲ್ಲವನ್ನು ಕೂಡ ಎಚ್ಚರಿಕೆಯಿಂದ ಹಾಕ್ತಾ ಹೋಗಿ. ಮಾರ್ಕ್ಸನ್ನು ಕರೆಕ್ಟಾಗಿ ಹಾಕಿ. ಹೆಸರುಗಳನ್ನ, ನೇಮನ್ನು ಕೊಡಬೇಕಾದ್ರೆ ನಿಮ್ಮ ತಂದೆ ಹೆಸರು, ಸ್ಪೆಷಲಿ ನಿಮ್ಮ ಹೆಸರು, ನಿಮ್ಮ ತಂದೆ ಹೆಸರು, ತಾಯಿ ಹೆಸರನ್ನು ಕೊಡಬೇಕಾದ್ರೆ ಸ್ಪಷ್ಟವಾಗಿ ವಿತ್ ಸ್ಪೆಲ್ಲಿಂಗ್ ಇದೆಯಾ ಅಥವಾ ಸರ್ನೇಮ್ ಇದೆಯಾ, ಇವುಗಳನ್ನ ಗಮನಿಸ್ಕೊಂಡು ಎಚ್ಚರಿಕೆಯಿಂದ ಕೊಡಿ.
ತಪ್ಪು ಮಾಡೋಕೆ ಹೋಗ್ಬೇಡಿ. ಅದನ್ನು ಕೂಡ ನಿಮಗೆ ಗೈಡ್ ಮಾಡ್ತೀನಿ ಮುಂದಿನ ಒಂದು ವಿಡಿಯೋದಲ್ಲಿ. ಸೊ ಇಷ್ಟು ಈ ಡಾಕ್ಯುಮೆಂಟ್ಸ್ಗಳನ್ನ ನೀವು ಸಿದ್ಧತೆಯನ್ನು ಮಾಡ್ಕೊಂಡಿದ್ದೆ ಅಂದರೆ ಸೊ ನೀವು ಟಿ ಇ ಟಿಗೆ ಸಂಬಂಧಪಟ್ಟಂತೆ ಅರ್ಜಿಯನ್ನು ಸಲ್ಲಿಸೋದಕ್ಕೆ ರೆಡಿ ಇದ್ದೀರಾ ಅಂತ ಅರ್ಥ. ಸೊ ಇಷ್ಟು ಈ ಒಂದು ವಿಡಿಯೋದಲ್ಲಿ ನಿಮಗೆ ಎಲ್ಲವೂ ಕೂಡ ಅರ್ಥ ಆಗಿದೆ, ಸ್ಪಷ್ಟವಾಗಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ ಅಂತ ಭಾವಿಸ್ತೀನಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಅಂತ ಹೇಳ್ತಾ, ಹಾಗೆ ನಮ್ಮ ಚಾನಲನ್ನು ಫಾಲೋ ಮಾಡ್ತಾ ಹೋಗಿ. ನಿಮಗೆ ನಿರಂತರವಾಗಿ ಟಿ ಇ ಟಿಗೆ ಸಂಬಂಧಪಟ್ಟಂತೆ ಒನ್ ಟ್ವೆಂಟಿ ಪ್ಲಸ್ ಅಂಕಗಳನ್ನ ತೆಗೆಸುವಂಥ ನಿಟ್ಟಿನಲ್ಲಿ ನಿಮಗೆ ನಿರಂತರವಾಗಿ ಗೈಡೆನ್ಸ್ ಇರುತ್ತೆ, ಎಲ್ಲವೂ ಕೂಡ ಮಾರ್ಗದರ್ಶನ ಮಾಡ್ತಾ ಹೋಗ್ತೀವಿ. ಇಲ್ಲ ಪೇಯ್ಡ್ ಕ್ಲಾಸ್ ಬೇಕು ಅಂದರೆ ಕೇವಲ ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿ ಇದೆ. ಸೊ ಕೆಳಗೆ ಕಾಣುವಂಥ ನಂಬರನ್ನು ಸಂಪರ್ಕವನ್ನು ಮಾಡಿ ಅಂತ ಹೇಳ್ತಾ, ಸೊ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಮಾಡ್ತಾ ಹೋಗಿ, ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಸೊ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ಎಲ್ಲರೂ ಕೂಡ ಒಳ್ಳೆಯದಾಗಲಿ, ಶುಭವಾಗಲಿ. ಸೊ ಧನ್ಯವಾದಗಳು.